ಇತ್ತೀಚೆಗೆ ಕುಡಿತ ಬಿಡಿಸುತ್ತೇವೆ ಎಂದು ಹೇಳಿಕೊಂಡು ಅಕ್ರಮ ಪುನರ್ವಸತಿ ಕೇಂದ್ರಗಳು ತಲೆ ಎತ್ತಿವೆ. ಇಂತಹ ಅಕ್ರಮ ಪುನರ್ವಸತಿ ಕೇಂದ್ರಗಳು ಸರ್ಕಾರದ ಸುತ್ತೋಲೆ ಆದೇಶವನ್ನ ಗಾಳಿಗೆ ತೂರಿ ಮದ್ಯ ವ್ಯಸನಿಗಳ ಆರೋಗ್ಯ ಮತ್ತು ಜೀವದ ಜೊತೆ ಆಟವಾಡ್ತಿದ್ದಾರೆ. ಮದ್ಯ ವ್ಯಸನಿಗಳು ಕೂಡ ಮನುಷ್ಯರೇ ತಾನೆ, ಅವರ ಜೀವಕ್ಕೂ ಬೆಲೆ ಇದೆ ಅಲ್ವಾ? ಎಸ್, ಅಂತಹದ್ದೇ ಒಂದು ರಿಯಾಬ್ ಸೆಂಟರ್ ಯಾವುದೇ ಸರ್ಕಾರದ ಪರವಾನಗಿ ಪಡೆಯದೆ ಅಕ್ರಮವಾಗಿ ನಡೆಸುತ್ತಿದ್ದ ಮದ್ಯವ್ಯಸನದ ನಿರ್ಮೂಲನಾ ಕೇಂದ್ರ ನವೋದಯ ರಿಯಾಬ್ ಸೆಂಟರ್ ಈಗ ಕ್ಲೋಸ್ ಆಗಿದೆ. ಹೌದು, ಯಾವುದೇ ಸರ್ಕಾರಿ ಆದೇಶಗಳನ್ನ ಪಾಲಿಸದೆ, ಸರ್ಕಾರದ ಅನುಮತಿಯನ್ನ ಪಡೆದೆ ಅಕ್ರಮವಾಗಿ ಸ್ಥಾಪಿತಗೊಂಡಿದ್ದ ನವೋದಯ ರಿಯಾಬ್ ಸೆಂಟರ್ ಕುಡಿಯುವ ಚಟ ಬಿಡಿಸುತ್ತೇವೆ ಎಂದು ಸ್ಥಾಪಿತವಾಗಿದ್ದ ಅಕ್ರಮ ಪುನರ್ವಸತಿ ಕೇಂದ್ರದ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಮಾಹಿತಿ ಹಕ್ಕು ಬಳಕೆದಾರರು ಹಾಗೂ ಸ್ಥಳೀಯ ಸುದ್ದಿವಾಹಿನಿಯ ಮುಖ್ಯಸ್ಥರು ನವೋದಯ ರಿಯಾಬ್ ಅಕ್ರಮವಾಗಿ ಯಾವುದೇ ಪರವಾನಗಿ ಪಡೆಯದೆ ನಡೆಯುತ್ತಿರುವುದಾಗಿ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಕಚೇರಿ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀಡಿದ ದೂರಿನ ಮೇರೆಗೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ಅಕ್ರಮ ಜರುಗಿಸಿ ರಿಯಾಬ್ ಸೆಂಟರ್ ಅನ್ನು ತೆರವುಗೊಳಿಸಿದ್ದಾರೆ. ಅಲ್ಲಿದ್ದ ಮದ್ಯ ವ್ಯಸನಿಗಳನ್ನ ಬೇರೆಡೆಗೆ ಹಸ್ತಾಂತರಿಸಲಾಗಿದೆ. ಅಕ್ರಮವಾಗಿ ರಿಯಾಬ್ ಸೆಂಟರ್ ನಡೆಸುತ್ತಿದ್ದ ಮಾಲೀಕರ ಮೇಲೆ ಅಧಿಕಾರಿಗಳು ಕಾನೂನು ಕ್ರಮ ಜರುಗಿಸಲು ಮುಂದಾಗಿದ್ದಾರೆ.